ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ರಾಜ್ಯದಲ್ಲಿ 2023-24ನೇ ಸಾಲಿನಲ್ಲಿ ಸಾಕಷ್ಟು ರೈತರಿಗೆ ಬಹಳಷ್ಟು ತೊಂದರೆ ಆಯಿತು. ಯಾಕಂದ್ರೆ ಅಲ್ಪ ಸ್ವಲ್ಪ ಮಳೆಗೆ ನಾವು ಬಿತ್ತನೆ ಮಾಡಿದ್ವಿ. ಈ ಬಿತ್ತನೆ ಮಾಡಿದ ನಂತರ ನಮಗೆ ಬೆಳೆ ಕೈಗೆ ಸಿಗದೆ ಹೋಯ್ತು. ಕಾರಣ ನಮ್ಮಲ್ಲಿ ಭೀಕರವಾದ ಬರಗಾಲ. ಅಂದ್ರೆ ಈ ಬರಗಾಲದಿಂದ ಸಾಕಷ್ಟು ಜಿಲ್ಲೆಗಳು, ಸಾಕಷ್ಟು ತಾಲೂಕುಗಳು ಇವತ್ತು ಬರ ಪೀಡಿತ ಪ್ರದೇಶಗಳಾದವು. ಈ ಬರ ಪೀಡಿತ ಪ್ರದೇಶಗಳಿಗೆ ಸಾಕಷ್ಟು ಸರ್ಕಾರ ನಮಗೆ ಈಗ ಒಣ ಪ್ರದೇಶದ ಬೆಳೆಗಳಿಗೆ ವಿಮೆ ತುಂಬಿದಂಥ ರೈತರಿಗೆ ಈಗಾಗಲೇ ಒಂದು 25% ಅಷ್ಟು ಬೆಳೆ ವಿಮೆಯನ್ನು ಬಿಡುಗಡೆ ಮಾಡಿದ್ದಾರೆ. ಈಗ ಪೂರ್ತಿ ಅಂದ್ರೆ ನಾವು ಬೆಳೆ ವಿಮೆ ತುಂಬಿರ್ತೀವಿ. ತುಂಬಿದ ನಂತರ ಅಲ್ಲಿ ಬೆಳೆಗಳಿಗೆ ಬಂದು ಕಂಪನಿಯವರು ಮತ್ತು ಇದು ಇಲಾಖೆಯವರು ಸೇರಿ CC ಮಾಡ್ತಾರೆ. ಅಂದ್ರೆ 5 ಇಂಟು 5 ಮೀಟರ್ನಲ್ಲಿ ಬೆಳೆ ಕಟಾವು ಸಮೀಕ್ಷೆ ಮಾಡಿ, ಆ ಸಮೀಕ್ಷೆ ಆಧಾರದಲ್ಲಿ ಎಷ್ಟು ಲಾಸ್ ಆಗಿದೆ, ಆ ಲಾಸಿಗೆ ಇವತ್ತು ನಮಗೆ ಪರಿಹಾರ ಸಿಗುವಂಥದ್ದು ಅದು ಬೆಳೆ ವಿಮೆ. ಈ ಬೆಳೆ ವಿಮೆ ಇವತ್ತು ನಮ್ಮದು ಎಷ್ಟು ಪರ್ಸೆಂಟೇಜ್ ಲಾಸ್ ಆಗೈತೆ ಅಂತಂದ್ರೆ, ಇವತ್ತು ಎಲ್ಲ ರೈತರು ನಿಮ್ಮ ನಿಮ್ಮ ಮೊಬೈಲ್ನಲ್ಲಿ ಯಾವ ಥರ ನೋಡ್ಬೋದು, ನಿಮಗೆ ಎಷ್ಟು ಬೆಳೆ ವಿಮೆ ಬಂದಿದೆ, ಎಷ್ಟು ಪರಿಹಾರ ಸಿಗುತ್ತಾ ಅಂತ ನಾನು ಇವತ್ತು ನಿಮ್ಮ ಫೋನ್ ಮುಖಾಂತರ ನೋಡೋದ್ರಿಂದ ನಾನು ನಿಮಗೆ ತಿಳಿಸ್ತೀನಿ. ನೀವು ಗೂಗಲ್ ಹೋಗಿ ಸಂರಕ್ಷಣೆ ಅಂತ ನೀವು ಟೈಪ್ ಮಾಡಬೇಕಾಗುತ್ತೆ. ಸಂರಕ್ಷಣೆ ಅಂತ ಟೈಪ್ ಮಾಡಿದಾಗ ಅಲ್ಲಿ ಒಂದು ನಮ್ಮ ಸೈಟ್ ಓಪನ್ ಆಗುತ್ತೆ. ಸಂರಕ್ಷಣೆ.ಕರ್ನಾಟಕ, https ಸಂರಕ್ಷಣೆ.karnataka.government.in ಅಂತ ಇರುತ್ತೆ. ಆ ಸೈಟನ್ನು ನಾವು ಮುಟ್ಟಿದಾಗ ಅವಾಗ ಸಂರಕ್ಷಣೆದು ಒಂದು ಇದು ಓಪನ್ ಆಗುತ್ತೆ. ಈ ಸದ್ಯ ಅದು ಯಾವ ಥರ ಪೊಸಿಷನ್ ಇರುತ್ತಪ್ಪ ಅಂದ್ರೆ, 2023-24ನೇ ಸಾಲಿನ ರಬಿ ಇರುತ್ತೆ. ಅಲ್ಲಿ ರಬಿಯನ್ನು ತೆಗೆದು ನಾವು ಖರೀಫ್ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ನಾವು ಈಗ ಖರೀಫಿಂದ ನೋಡಕತ್ತೀವಿ, ನಮಗೆ ಬೆಳೆ ವಿಮೆ ಬರ್ತಾ ಇರೋದು ಖರೀಫಿಂದ. ಹಿಂಗಾಗಿ ಬೆಳೆ ವಿಮೆದ್ದು ನಾವು ನೋಡ್ಬೇಕಾಗುತ್ತೆ. ಅಲ್ಲಿ ಮುಂದೆ ಅಂತ ನಾವು ಒಂದು ಆಪ್ಷನ್ಸ್ ಇರುತ್ತೆ. ಅಲ್ಲಿ ಹೋಗಿ ಆಗ ಅಲ್ಲಿ ನಮ್ಮ ಬೆಳೆ ವಿಮೆಯ ಮಾಹಿತಿ ಪಡಿಬೇಕಪ್ಪ ಅಂದ್ರೆ ಚೆಕ್ ಸ್ಟೇಟಸನ್ನು ಮುಟ್ಟಬೇಕಾಗುತ್ತೆ. ಚೆಕ್ ಸ್ಟೇಟಸ್ ನಾನು ಮುಟ್ತಿದ್ದೀನಿ. ಮುಟ್ಟಿದಾಗ ಓಪನ್ ಆಗುತ್ತೆ. ಓಪನ್ ಆದಾಗ ಅಲ್ಲಿ ಏನೇನು ಕಾಣುತ್ತಪ್ಪ ಅಂತಂತಂದ್ರೆ, ಇಯರ್, ಆಮೇಲೆ ಪ್ರೊಫೆಷ್ನಲ್ ನಂಬರು, ಅಂದ್ರೆ ನಮ್ಮ ಅರ್ಜಿ number, mobile number, Aadhaar number ಹಾಕಬೇಕಾಗುತ್ತೆ. ನೀವು ಅರ್ಜಿ ನಂಬರ್ ಹಾಕಿದರೆ ಮಾತ್ರ ನಿಮ್ಮ ಎಷ್ಟು ಲಾಸ್ ಆಗಿದೆ ಆ ಪರ್ಸೆಂಟೇಜ್ ನೋಡ್ಬೇಕಂದ್ರೆ, ಅಥವಾ ಲಾಸ್ ಆಗದೇ ಇಲ್ಲ ಅಂತ ಪರ್ಸೆಂಟೇಜ್ ನೋಡ್ಬೇಕಂದ್ರೆ ನೀವು ಅರ್ಜಿ ನಂಬರ್ ಹಾಕಲೇಬೇಕಾಗುತ್ತೆ. ನೀವು ಮೊಬೈಲ್ ನಂಬರ್ ಮತ್ತು ಆಧಾರ್ ನಂಬರ್ ಹಾಕಿದರೆ ಕೇವಲ ನಿಮ್ಮ ಇದನ್ನಷ್ಟೇ ಡೀಟೇಲ್ಸ್ ನೋಡ್ಬೋದು. ಆದರೆ ಕಂಪನಿಯವರು ಬಿಟ್ಟಂಥ ಎಷ್ಟು ಪರ್ಸೆಂಟೇಜ್ ಲಾಸ್ ಆಗೈತೆ ಅಂತ ನೀವು ನೋಡೋಕೆ ಸಾಧ್ಯನೇ ಇಲ್ಲ. ನಾನೀಗ ನೋಡ್ತಿದ್ದೀನಿ. ಅಲ್ಲಿ ಕ್ಯಾಪ್ಚರ್ ಕೋಡ್ ಇರುತ್ತೆ, ಅದನ್ನು ಹಾಕಲೇಬೇಕಾಗುತ್ತೆ. ನಾವು ಹಾಕ್ಕೊಂಡ್ರೆ ಏನೋ ಒಬ್ಬ ರೈತರದ ನಾವು ಚೆಕಪ್ ಮಾಡಕತ್ತೀವಿ. ಅದು ಏನು ಎಂತಂತ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅವ್ರಿಗೆ ಆಗಲೇ ಸರ್ಕಾರ ಈಗ ಒಂದು 25% ಹಣವನ್ನು ಅವ್ರಿಗೆ ಬಿಡುಗಡೆ ಮಾಡೈತಿ. ಅವ್ರಿಗೆ ಇವಾಗ ಎಷ್ಟು ಬರ್ತಾ ಅಂತ ನಿಮಗೆ ಗೊತ್ತಾಗಬೇಕಪ್ಪ ಅಂತಂದ್ರೆ, ಈಗ ಅವ್ರದ್ದು ಸ್ಟೇಟಸ್ ಏನಾಗಿದೆ ಅಂದ್ರೆ, ಶಾರ್ಟ್ ಫಾಲ್ ಏನಾಗಿದೆ ಅಂದ್ರೆ, ಅವ್ರಿಗೆ 61.265525 ಅಷ್ಟು ಬರುತ್ತೆ. ಅಂದ್ರೆ ನಿಮ್ಮ ಸಮ್ ಅಸೂರ್ಡ್ ಅಂದ್ರೆ ನೀವು ಬೆಳೆ ವಿಮೆ ತುಂಬಿರ್ತೀರಿ, ತುಂಬಿದಾಗ ಸರ್ಕಾರ ಒಂದಿಷ್ಟು ತುಂಬಿರುತ್ತೆ. ಅದೆಲ್ಲ ತುಂಬಿದ ನಂತರ ನಮಗೆ ಬರಬೇಕಾದ ಒಟ್ಟು ಹಣ ಅಂದ್ರೆ ನಮ್ಗೆ 90% ಅಥವಾ 100% ಅಂತ ಈ ಥರ ಇರುತ್ತೆ. ಅದರಲ್ಲಿ ನಮ್ಗೆ ಒಂದು ಟೋಟಲ್ ಅಮೌಂಟು ಕೊಟ್ಟಿರ್ತಾರೆ. ನಾವು ಇಷ್ಟು ತುಂಬ್ತೀವಿ, ಎಷ್ಟು 100 ರೂಪಾಯಿನೋ 200 ರೂಪಾಯಿ ಈ ಥರ ತುಂಬಿರ್ತೀವಿ. ಆ ತುಂಬಿದ ಹಣಕ್ಕೆ ಟೋಟಲ್ಲಾಗಿ ಪೂರ್ತಿ ಲಾಸ್ ಆದ್ರೆ ಎಷ್ಟು ಹಣ ಬರ್ತಾ ಅಂತ ಒಂದು ಇದು ಇರುತ್ತೆ. ಅದನ್ನು ನಾವು ನೋಡಬೇಕಂದ್ರೆ ನಾವು ಡೀಟೇಲ್ಸ್ಗೆ ಹೋಗಲೇಬೇಕಾಗುತ್ತೆ. ಡೀಟೇಲ್ಸ್ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಡೀಟೇಲ್ಸ್ಗೆ ಹೋಗಬೇಕಾಗುತ್ತೆ. ಅಲ್ಲಿ ಇವು ಡೀಟೇಲ್ಸ್ಗೆ ಹೋದಾಗ ನಮಗೆ ಅದು ಸಿಗುತ್ತೆ. ಏನು ಸಿಗುತ್ತಪ್ಪ ಅಂತಂದರೆ, ಈಗ ನಾವು ತುಂಬಿದ ಹಣಕ್ಕೆ ಎಷ್ಟು ತುಂಬಿರ್ತೀವಿ ನಾವು? 2137 ರೂಪಾಯಿ 40 ಪೈಸೆ ತುಂಬಿವಿ. ತುಂಬಿದ ನಮಗೆ ಬರಬೇಕಾದ ಹಣ ಎಷ್ಟು? 1,68,000, 1,06,869 ರೂಪಾಯಿ 75 ಬರುತ್ತೆ. ನಾವು ತುಂಬಿದ್ದಿಷ್ಟು. ಆದ್ರೆ ಸರ್ಕಾರ ನಮ್ಮ ಪರವಾಗಿನೂ ತುಂಬಿರುತ್ತೆ. ಈಗ ಟೋಟಲ್ ನಮ್ಗೆ ಅಷ್ಟು ಬರಬೇಕಾದಾಗ ಇದರಲ್ಲಿ 61.25, ಈಗ ನೀವು ನೋಡಿದರೆ ಅಷ್ಟು ಹಣನ ನಾವು ನಮಗೆ ಈ ವರ್ಷ ಬೆಳೆ ವಿಮೆ ಸಿಗುತ್ತಾ. ಈ ಥರ ನಾವು ಎಷ್ಟು ಲಾಸ್ ಆಗಿದೆ ಅಂತ ಒಂದು ಇದು ಗಂಭೀರ ಪರಿಸ್ಥಿತಿ ಅಂತಲೇ ಹೇಳ್ಬೋದು. ಈ ಪರಿಸ್ಥಿತಿಯಲ್ಲಿ ನಾವು ತುಂಬಿದ್ದರೆ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಹಣ ತುಂಬಿದರೆ ನಮಗೆ ಈ ರೀತಿಯಾಗಿ ನಮಗೆ ಹಣ ಸಂದಾಯ ಆಗುತ್ತೆ. ಇದು ಭಾಳಷ್ಟು ರೈತರಿಗೆ ಅನುಕೂಲ ಆಗುತ್ತೆ. ಈ ರೀತಿಯಾಗಿ ನಾವು ಬೆಳೆ ವಿಮೆಯನ್ನು ನಾವು ತುಂಬಿದ ಹಣವನ್ನು ಎಷ್ಟು, ನಮಗೆ ಬರ್ತಾ ಇರೋದು ಹಣ ಎಷ್ಟು ಅಂತ ಈ ಥರ ನೋಡ್ಕೋಬೋದು ನಮ್ಮ ಮೊಬೈಲ್ ಮುಖಾಂತರ. ಇದು ಇನ್ನೂ ಹಣ ನಿಮ್ಮ ಖಾತೆಗೆ ಜಮಾ ಆಗಿಲ್ಲ ಅಂದರೆ ಅವರು ಫಸ್ಟಾಗಿ ಏನು ಮಾಡ್ತಾರೆ, ಇದರಲ್ಲಿ ಇಷ್ಟು ಶಾರ್ಟ್ ಫಾಲ್ ಆಗೈತೆ ಅಂತ ಹೇಳ್ತಾರೆ. ತದನಂತರ ಮುಂದಿನ ದಿನಮಾನದಲ್ಲಿ ನಿಮಗೆ ಹಣವನ್ನು ನಿಮಗೆ ವರ್ಗಾವಣೆಯನ್ನು ಮಾಡ್ತಾರೆ. ಈ ವಿಡಿಯೋ ನಿಮಗೆ ಇದಾಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ. ಧನ್ಯವಾದಗಳು.